ಏಲಕ್ಕಿ ನಗರಿ ಹಾವೇರಿಯಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ ಕಮಲ್ ಸರ್ಕಸ್ ಪ್ರದರ್ಶನ. ಪ್ರತಿದಿನ ಮಧ್ಯಾಹ್ನ 1 ಗಂಟೆ, 4 ಗಂಟೆ ಮತ್ತು ಸಂಜೆ 7 ಗಂಟೆಗೆ ದಿನಕ್ಕೆ 3 ಪ್ರದರ್ಶನಗಳು. ಇದೇ ನಿಮ್ಮ ಹಾವೇರಿಯ ಪಿಬಿ ರಸ್ತೆಯಲ್ಲಿರುವ ಜಿಎಚ್ ಕಾಲೇಜು ಮುಂಭಾಗದ ಜಾಗೆಯಲ್ಲಿ. ತಡ ಮಾಡದೆ ಇಂದೇ ರಾಜ್ ಕಮಲ್ ಸರ್ಕಸ್ಗೆ ಭೇಟಿ ನೀಡಿ. ವಾವ್ ವಾವ್ ಎನಿಸುವ ವಿವಿಧ ಕಸರತ್ತುಗಳನ್ನು ನೋಡಿ ಕಣ್ತುಂಬಿಕೊಳ್ಳಿರಿ.
ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಾನು ಹನುಮಂತಪ್ಪ ಕಲ್ಲೇದವರು. ನಮ್ಮ ಜೊತೆಗೆ ರೈತ ಮುಖಂಡರಾದ RAVINDRAGOUDA PATIL ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ.
ನಮಸ್ಕಾರ. Thank you.
Sir, ತಾವು ಅನೇಕ ರೈತಪರ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀರಾ. ಯಾಕೆ ನಿಮಗೆ ರೈತಪರ ಹೋರಾಟಗಳನ್ನ ಯಾಕೆ ಮಾಡಬೇಕು ಅನಿಸ್ತಿತ್ತು?
ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ನೋಡಿ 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 ರೈತರ ಪರಿಸ್ಥಿತಿ ಬಗ್ಗೆ ನಮಗೆ ಭಾಳಷ್ಟು ಬೇಸರವಾಗಿ ಇವತ್ತು ಅದರ ವಿರುದ್ಧವಾಗಿ ನಾವು ಈ ರೈತ ಸಂಘಟನೆಯಲ್ಲಿ ಭಾಗವಹಿಸಬೇಕಾಯಿತು. ಏನು ಪ್ರಾರಂಭದಲ್ಲಿ ಇವತ್ತು HAVERI ಜಿಲ್ಲೆ ಬೀಜೋತ್ಪಾದನೆಗೆ ಹೆಸರು, ಏಷ್ಯಾ ಖಂಡದಲ್ಲಿ ಹೆಸರಾಗಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ರೈತರಿಗೆ ಈ ಕಳಪೆ ಬಿತ್ತನೆ ಬೀಜಗಳನ್ನು ಪೂರೈಸಿ ರೈತರಿಗೆ ಮಕ್ಮಲ್ ಟೋಪಿ ಹಾಕ್ತಕ್ಕಂಥ ಕೆಲವು ಕಂಪನಿಗಳು ಹುಟ್ಟಿದವು. ಇವತ್ತು ಅಂಥ ಕಂಪನಿಗಳ ವಿರುದ್ಧವಾಗಿ ನಾವು ಹೋರಾಟ ಮಾಡತಕ್ಕಂಥದ್ದಕ್ಕೆ ನಾವು ಪ್ರಥಮವಾಗಿ ಹೆಜ್ಜೆ ಇಟ್ವಿ. ಹೀಗಾಗಿ
ಇಷ್ಟು ರೈತಪರ ಹೋರಾಟಗಳು, ಅನೇಕ ರೈತಪರ ಹೋರಾಟಗಳನ್ನು ತಾವು ಮಾಡ್ಕೊಂಡು ಬಂದಿದ್ದೀರಾ. ಇದರಲ್ಲಿ ಪ್ರಮುಖವಾದವು ನಿಮಗೆ ಯಶಸ್ವಿ ಅನಿಸಿದ ಹೋರಾಟ ಯಾವ್ಯಾವು?
ಒಂದು ರೈತರಿಗೆ ಕಳಪೆ ಬಿತ್ತನೆ ಬೀಜ ಪೂರೈಸಿ ಮಕ್ಮಲ್ ಟೋಪಿ ಹಾಕಿ ರೈತರನ್ನು ಸಂಕಷ್ಟಕ್ಕೆ ಸಿಲುಕಿಸ್ತಕ್ಕಂಥ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿ ಇತ್ತು. ಅದರ ವಿರುದ್ಧವಾಗಿ ಹೋರಾಟ ಮಾಡಿ ಕೊನೆಗೆ ಆ ಕಂಪ್ನಿನ ನಾವು ಡೆಮಾಲಿಷ್ ಮಾಡಿದ್ವಿ. ಅದು ಸುಮಾರು 280 ರೈತರ ಮೇಲೆ ಕೇಸಾತು. A1 ನಾನೇ ನನ್ನ A1 ಮಾಡಿಬಿಟ್ಟಿದ್ರು. ಅದು ಕ್ಲಿಯರ್ ಆಯ್ತು, ಅದು ಕ್ಲಿಯರ್ ಆಯ್ತು.
ಮತ್ತು ಸರ್ಕಾರ ಅನೇಕ ಯೋಜನೆಗಳನ್ನು ರೈತರ ಪರವಾಗಿ ತಗೊಂಡು ಬಂದಿದೆ.
ಮತ್ತು
ಅವು ಈಗ ರೈತರಿಗೆ ಅಂತಂದರೆ ಅವ್ರಿಗೆ ಗೊತ್ತಿರಲ್ಲ. ಆ ರೈತರಿಗೆ ಆ ಸರ್ಕಾರದ ಯೋಜನೆಗಳ ಬಗ್ಗೆ ನೀವು ಯಾವ ರೀತಿ ತಿಳುವಳಿಕೆಯನ್ನು ಮಾಡ್ತೀರಾ?
ಇವತ್ತು ಕೃಷಿ ಇಲಾಖೆ ಮುಖಾಂತರ ಇವತ್ತು ಇನ್ನೂ ಅನೇಕ ತೋಟಗಾರಿಕೆ ಇಲಾಖೆ ಇರ್ಬೋದು, ಇವತ್ತು ಸರ್ಕಾರ ರೈತರಿಗೆ ಕೊಡ ಮಾಡ್ತಕ್ಕಂಥ ಅನೇಕ ಯೋಜನೆಗಳು, ಅವುಗಳ ಬಗ್ಗೆ ರೈತರಿಗೆ ತಿಳುವಳಿಕೆನೇ ಇರಲ್ಲ. ಇವತ್ತು ರೈತರು ಪದೇ ಪದೇ ಸಂಬಂಧಪಟ್ಟ ಕಚೇರಿಗಳಿಗೆ ಹೋಗಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಅರಿತು ಇವತ್ತು ಅದರ ಸದುಪಯೋಗವನ್ನು ತಾವು ಪಡೆದುಕೊಳ್ಬೇಕು. ಇವತ್ತು ಕೃಷಿ ಯಂತ್ರೋಪಕರಣಗಳ ಬಳಕೆ ಇವತ್ತು ಭಾಳ ಅವಶ್ಯ ಐತಿ. ಇವತ್ತು ರೈತರು ಏನು ಮಾಡ್ತಾರೆ, ಬಡವರು ಮಧ್ಯಮ ವರ್ಗದವರು ಆ ಟ್ರ್ಯಾಕ್ಟ್ರಿನ ನಾವು ಸ್ವಂತ ತಗೊಂಬಂದ ಹೊಲ ಓಡಿಸ್ಬೇಕು ಅನ್ನೋ ಲೆಕ್ಕಕ್ಕೆ ಬಂದಿರ್ತಾರೆ. ಆದ್ರೆ ಇವತ್ತು ಯಂತ್ರೋಪಕರಣಗಳು ಕಡಿಮೆ ಬೆಲೆಗೆ ಬಾಡಿಗೆಗೆ ಸಿಗ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಿರ್ತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ಅವರು ಉಪಯೋಗ ತಗೊಳಲ್ಲ. ಇವತ್ತು ಯಾವಾಗ ಬಿದ್ದು ಟ್ಯಾಕ್ಟ್ರಿ ತಗೊಂತಾರೆ, ಆ ಟ್ಯಾಕ್ಟ್ರಿ ಕಂತು ಕಟ್ಲಾರ್ದು ಹೊಲ ಮಾರ್ತಾರೆ. ಪರಿಸ್ಥಿತಿ ಹಿಂಗಾವ. ಹಂಗಾಗಿ ರೈತರು ಕೂಡ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೋಬೇಕಾಗ್ತದೆ. ಬದಲಾವಣೆ ಹೈಫೈ ಹೈಟೆಕ್ಕಿಗೆ ಹೋಗಿ ಇವತ್ತು ರೈತ ಸಾಲದ ಮುಳುಗ್ತಾನೆ. ಕೆಲವೊಂದು ಈ ಬ್ಯಾಂಕ್ಗಳು ಇವತ್ತು ಎಂದೋ ಸಣ್ಣ ಪ್ರಮಾಣದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಮಾಡಿರ್ತಕ್ಕಂಥ ರೈತನಿಗೆ ಇವತ್ತು ಅದು ಎಮ್ಮರವಾಗಿ ತೀರ್ಸಲು ಸಾಧ್ಯವೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ.
ಇವತ್ತು ರೈತನ ಹೊಲದಲ್ಲಿ ಜಮೀನಿನಲ್ಲಿ ಅದು ಬೂಜೆ ಕೂತಂದತಿ ಉತ್ತರದಾಗ, ಅವ್ನು ಬೇರೆ ವ್ಯವಹಾರ ಮಾಡೋಕ್ಕಾಗಲ್ಲ. ಆದ್ರಿಂದ ನಾವೇನು ಹೇಳ್ತೀವಿ, ಒಂದು ಬಾರಿ ಕೇಂದ್ರ ಸರ್ಕಾರ ರೈತರ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರ್ತಕ್ಕಂಥ ಕೃಷಿ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಯಾಕಂದ್ರೆ ಅಂಬಾನಿ, ಅದಾನಿ ಅಂತ ದೊಡ್ಡ ದೊಡ್ಡ ವಾಣಿಜ್ಯ ಉದ್ಯಮಿಗಳ ಸಾಲ ಮತ್ತು ಸಬ್ಸಿಡಿಯನ್ನು ಕೊಡ್ತದೆ ಸರ್ಕಾರ. ಇವತ್ತು ಈ ರೈತರಿಗೆ ಜಗದ ಪ್ರತಿ ಜೀವಿಗೆ ಅನ್ನ ನೀಡ್ತಕ್ಕಂಥ ರೈತನಿಗೆ ನೆರವಿಗೆ ಯಾಕೆ ಬರಬಾರ್ದು ಅನ್ನೋದು ನಮ್ಮದು ಪ್ರಶ್ನೆ. ಇವತ್ತು ಕೃಷಿ ಸಾಲ ಇವತ್ತು 2008-9ರಲ್ಲಿ ಆಗಿನ UPA ಸರ್ಕಾರ, ಕೇಂದ್ರ ಸರ್ಕಾರ, ಆ ಸಂದರ್ಭದಲ್ಲಿ ಇಂಥ ಭೀಕರ ಪರಿಸ್ಥಿತಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಅತಿವೃಷ್ಟಿ ಆಗಿದ್ದಿಲ್ಲ, ಅನಾವೃಷ್ಟಿ ಆಗಿದ್ದಿಲ್ಲ, ಕೋವಿಡ್ ಕೊರೋನಾ ಲಾಕ್ಡೌನ್ ರೈತ ಸಿಕ್ಕಂದಿದ್ದಿಲ್ಲ. ಆದ್ರೆ ಆ ಸಂದರ್ಭದಾಗ ರೈತರಿಗೆ ಉತ್ತೇಜನ ನೀಡಬೇಕು ಅಂತ ಹೇಳಿ ಆಗಿನ ಸರ್ಕಾರ ಸುಮಾರು ಸಾವಿರಾರು ಕೋಟಿ ರೂಪಾಯಿ ರೈತರ ಕೃಷಿ ಸಾಲವನ್ನು ಮನ್ನಾ ಮಾಡ್ತು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಬಂದ ಮೇಲೆ ಅತಿವೃಷ್ಟಿ ಆಯ್ತು, ಕೋವಿಡ್ಗಂತ ಮೊದಲು ಅನಾವೃಷ್ಟಿ ಆಯ್ತು. ಇವತ್ತು ಅನಾವೃಷ್ಟಿ, ಅತಿವೃಷ್ಟಿ, ಕೋವಿಡ್ನ ಹೊಡೆತಕ್ಕೆ ಸಿಲುಕಿ ರೈತ ನಲುಗೋಗ್ಯಾನ. ಇಂಥ ಪರಿಸ್ಥಿತಿ ಒಳಗೆ ರೈತರ ಕೃಷಿ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಒಂದು ಬಾರಿ ಮಾಡಿದರೆ ಇವತ್ತು ರೈತ ಇವತ್ತು ಏನು ಜಮೀನಿನ ಉತ್ತಾರದೊಳಗೆ ಭೂಜ ಕೂತ್ಕೊಂಡೈತಿ, ತೀರ್ಸೋದಲು ಸಾಧ್ಯವೇ ಇಲ್ಲದಂಥ ಪರಿಸ್ಥಿತಿಗೆ ನಿರ್ಮಾಣ ಆಗೈತಿ. ಇವತ್ತು ಆ ಬೋಜ ಕಡಿಮೆ ಆತಂದ್ರೆ ರೈತ ಮತ್ತೊಮ್ಮೆ ಏನೋ ಹೊಸ ಬದುಕನ್ನು ಕಟ್ಕೊಳ್ಳಿಕ್ಕೆ ಅನುಕೂಲ ಆಕತಿ. ಕಮಿಟ್ಮೆಂಟ್ಗಳು ಅದಾವ ರೈತ ನಾವು, ಆ ಕಮಿಟ್ಮೆಂಟ್ ಬಗೆಹರಿಸ್ಕೋಬೇಕು ಅಂದ್ರೆ ಇವತ್ತು ಆ ಬ್ಯಾಂಕಿನ ಸಾಲ ಕಡಿಮೆ ಆಗ್ಬೇಕು, ಭೂಜದಾಗ ಬ್ಯಾಂಕಿನ ಬೋಜ ಕಡಿಮೆ ಹಾಕ್ಬೇಕು ಉತ್ತಾರದಾಗ. ಅದು ಆಗ್ಬೇಕಾದ್ರೆ ಹೆಂಗೆ ಮಾಡ್ಬೇಕು? ಅವನು ಮಾತ್ರ ಸಾಧ್ಯನೇ ಇಲ್ಲ. ಆ ಬಡ್ಡಿ ಹೆಚ್ಚಲು ಚಕ್ರ ಬಡ್ಡಿ ತೀರ್ಸಕ್ಕೆ ಸಾಧ್ಯವೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಒಂದು ಬಾರಿ ರೈತನ ಸಾಲವನ್ನು ಕೇಂದ್ರ ಸರ್ಕಾರ ಮನ್ನಾ ಮಾಡಬೇಕು ಅಂತ ಹೇಳಿ ನಮ್ಮದು ಒತ್ತಾಯ.
ಸರ್, ಇನ್ನೂ ಯಾವ್ಯಾವ ರೀತಿ ರೈತರಿಗೆ ಸರ್ಕಾರ ಸಹಾಯ ಮಾಡಬೇಕು?
ಇವತ್ತು ರೈತರಿಗೆ ವಿಶೇಷವಾಗಿ ಈ ಬಿತ್ತನೆ ಸಂದರ್ಭದಲ್ಲಿ ಉಚಿತ ಬಿತ್ತನೆ ಬೀಜಗಳನ್ನು ರೈತರಿಗೆ ಅಗತ್ಯಕ್ಕೆ ತಕ್ಕಂತೆ ಪೂರೈಕೆ ಆಗಬೇಕು. ಇವತ್ತು ರಸಗೊಬ್ಬರದ ಬೆಲೆ ಇವತ್ತು ಕಳೆದ 4-5 ವರ್ಷಗಳಿಂದ ಭಾಳಷ್ಟು ಹೆಚ್ಚಿಗೆ ಆಗೈತಿ. ಇವತ್ತು 2007ರಲ್ಲಿ ಏನು HAVERI ಜಿಲ್ಲೆಯಲ್ಲಿ ರಸಗೊಬ್ಬರ ಕೇಳಿದ ರೈತನ ಮೇಲೆ ಗೋಲಿ ಬಾರ ಆಯ್ತು. ಅದು ಒಂದು ಕಪ್ಪು ಚುಕ್ಕೆ. ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರ ಸುಧಾರಿಸಿಲ್ಲ, ಜಿಲ್ಲಾಡಳಿತ ಸುಧಾರಿಸಿಲ್ಲ. ನಮ್ಮ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ರಸಗೊಬ್ಬರಗಳ ಪೂರೈಕೆಯನ್ನು ಇದುವರೆಗೆ ಮಾಡೋಕ್ಕಾಗಿಲ್ಲ. ಎಚ್ಚೆತ್ತೇ ಅಲ್ಲ, ಮತ್ತು ಅಭಾವ ಮಾಡ್ತಾರೆ. ಮತ್ತು ರೈತರು ರಸಗೊಬ್ಬರಕ್ಕಾಗಿ ಬಿತ್ತನೆ ಟೈಮ್ನೊಳಗೆ ಭಾಳಷ್ಟು ಕ್ಯೂ ನಿಂತ್ಕೊಂಡು ಗೊಬ್ಬರ ತಗೊಂಡು ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ದಯವಿಟ್ಟು ಆ ನಿಟ್ಟಿನಲ್ಲಿ ಸರ್ಕಾರ ಸೊಸೈಟಿಗಳ ಮುಖಾಂತರ ರೈತರ ಮನೆ ಬಾಗಿಲಿಗೆ ರಸಗೊಬ್ಬರವನ್ನು ಪೂರೈಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕ್ರಿ. ಅದನ್ನು ಬಿಟ್ಟು ಇವತ್ತು ಕೃತಕವಾಗಿ ವ್ಯಾಪಾರಸ್ಥರು ಕೂಡ ಅಧಿಕಾರಿಗಳು ಶಾಮೀಲಾಗಿ ಕೃತಕ ಅಭಾವ ಸೃಷ್ಟಿಸಿ ರಸಗೊಬ್ಬರದ ಇವತ್ತು ಬ್ಲ್ಯಾಕ್ನಲ್ಲಿ ಮಾರಾಟ ಮಾಡೋಂಥ ಪದ್ಧತಿ ಎಲ್ಲಿವರೆಗೆ ಹೋಗೋದಲ್ಲ, ಅಲ್ಲಿವರೆಗೂ ರೈತರಿಗೆ ಈ ಬಿತ್ತನೆ ಸಂದರ್ಭದಲ್ಲಿ ಕಷ್ಟ ತಪ್ಪಿದ್ದಲ್ಲ.
ಏಲಕ್ಕಿ ನಗರಿ ಹಾವೇರಿಯಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ ಕಮಲ್ ಸರ್ಕಸ್ ಪ್ರದರ್ಶನ. ಪ್ರತಿದಿನ ಮಧ್ಯಾಹ್ನ 1 ಗಂಟೆ, 4 ಗಂಟೆ ಮತ್ತು ಸಂಜೆ 7 ಗಂಟೆಗೆ ದಿನಕ್ಕೆ 3 ಪ್ರದರ್ಶನಗಳು. ಇದೇ ನಿಮ್ಮ ಹಾವೇರಿಯ ಪಿಬಿ ರಸ್ತೆಯಲ್ಲಿರುವ ಜಿಎಚ್ ಕಾಲೇಜು ಮುಂಭಾಗದ ಜಾಗೆಯಲ್ಲಿ. ತಡ ಮಾಡದೆ ಇಂದೇ ರಾಜ್ ಕಮಲ್ ಸರ್ಕಸ್ಗೆ ಭೇಟಿ ನೀಡಿ. ವಾವ್ ವಾವ್ ಎನಿಸುವ ವಿವಿಧ ಕಸರತ್ತುಗಳನ್ನು ನೋಡಿ ಕಣ್ತುಂಬಿಕೊಳ್ಳಿರಿ.
ಸರ್, ಈಗ ರೈತರು ಸಾಲ ಬಾಧೆಯಿಂದ ಅನೇಕ ರೈತರು ಸಾವಾಗ್ತಾ ಇದ್ದಾರೆ. ಆ ರೈತರಿಗೆ ಯಾವ ರೀತಿ ಅವೇರ್ನೆಸ್ ಮೂಡಿಸ್ತೀರಾ?
ಸರ್, ನಾವೇನು ಹೇಳ್ತೀವಿ, ಇವತ್ತು ರೈತರು ಈ ಸಾಲ ಅಂದ್ರೆ ಕೃಷಿ ಸಾಲ, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿರ್ತಕ್ಕಂಥ ಕೃಷಿ ಸಾಲಕ್ಕನ ಆತ್ಮಹತ್ಯೆ ಮಾಡ್ಕೊಂತಾರೆ ಅನ್ನೋದು ಸುಳ್ಳು ಸರ್. ಅದು ಒಂದು 30% ಇರ್ಬೋದು. ಆದರೆ
ರೈತರು ಆತ್ಮಹತ್ಯೆ ಮಾಡ್ಕೋಬಾರ್ದು, ಆ ಥರ ಯಾವ ಥರ ನೀವು ಅವೇರ್ನೆಸ್ ಮಾಡಿ?
ಈಗ ರೈತರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಸರ್ಕಾರ, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ವರ್ಗದವರು ರೈತರ ಆತ್ಮಸ್ಥೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂದಾಗ ಇವತ್ತೇನಾಗ್ಬಿಡ್ತದೆ, ರೈತ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ನಾಗಿರ್ತಕ್ಕಂಥ ಸಾಲಕ್ಕನ ಆತ್ಮಹತ್ಯೆ ಮಾಡ್ಕೊನಲ್ರಿ. ಈ ರಾಕ್ಷಸರಂತೆ ನುಗ್ಗಿ ಬಂದ್ವಲ್ಲ ಮೈಕ್ರೋ ಫೈನಾನ್ಸ್, ಈ ಮೈಕ್ರೋ ಫೈನಾನ್ಸ್ನ ಸಾಲದ ಕಿರುಕುಳ, ಖಾಸಗಿ ಮೀಟರ್ ಬಡ್ಡಿ ದಂಧೆದಾರದ ಕಿರುಕುಳಕ್ಕನ ಇವತ್ತು ಅವನ ಮಾನ ಮರ್ಯಾದೆಗೆ ಅಂಜಿ ಆತ್ಮಹತ್ಯೆ ಮಾಡ್ಕೊಂಡನ. ಈ ಸ್ತ್ರೀ ಶಕ್ತಿ ಸಂಘಟನೆಗಳು, ಸಂಘ ಸಂಸ್ಥೆಗಳು ಈ ಮುಖಾಂತರ ಏನು ಸಂಘಗಳು ಒಂದು ಹಳ್ಳಿಯಾಗ ಲೋನ್ ಕೊಡ್ತಾರ, ಅವ್ರದ್ದು ಯಾವ ಥರ ಹಿಂಸೆ ಅಂದ್ಬಿಟ್ರೆ ಬೆಳಗ್ಗೆ 6 ಗಂಟೆಗೆ ಅವ್ನ ಮನೆ ಮುಂದೆ ಆಶೆ ಕೂತ್ಕೊಂಡ್ಬಿಡ್ತಾರೆ ಅವ್ರು. ಇವತ್ತು ನಾಳೆ ಸಾಲ ಕಟ್ಟೋದೈತಿ ಅಂದ್ರೆ ಅವನು ಇವತ್ತು ರಾತ್ರಿ ನಾವು ಊರು ಬಿಟ್ಟಿರ್ತಾನೆ, ಆ ಹೆಣ್ಮಗಳು ಕದ ಹಾಕ್ಯಂದು ಹೋಗ್ತಾರ. ಅಷ್ಟೊಂದು ಅವ್ರದ್ದು ಕಿರುಕುಳ, ಮಾನ ಮರ್ಯಾದೆ ಅಂಜಿ ಅವ್ನ್ದು ಹೊಲ ಇರ್ತೈತಿ, ಮನೆ ಇರ್ತೈತಿ, ಆದ್ರೆ ಅವ್ರು ವಿಧಿಸ್ತಕ್ಕಂಥ ಬಡ್ಡಿ ಈ ಮೈಕ್ರೋ ಫೈನಾನ್ಸ್ನ ಖಾಸಗಿ ಫೈನಾನ್ಸ್ಗಳು ಕೇರಳ ತಮಿಳ್ನಾಡಿಂದ ಇಲ್ಲ ಲಗ್ಗೆ ಇಟ್ಬಿಟ್ಟವು ನಮ್ಮ ಕರ್ನಾಟಕದಾಗ. ಅದು ನಮ್ಮ HAVERI ಜಿಲ್ಲೆದ ಸಿಕ್ಕಾಬಟ್ಟೆ. ಯಾಕಂದ್ರೆ ಇಲ್ಲಿ ಉಲ್ಸಾದ ವಾತಾವರಣ ಐತೆ ಅವ್ರಿಗೆ, ಈ ಹೇಳಾರಲ್ಲ ಕೇಳಾರಲ್ಲ. 39% ಬಡ್ಡಿ ಹಾಕ್ತಾರೆ ಅವರು ಅಂತ ನಾವು DC ಅವರಿಗೆ ಮನವಿ ಕೊಟ್ರು ಅದ್ರ ಬಗ್ಗೆ ಗಮನ ಹರಿಸ್ತಕ್ಕಂಥ ವ್ಯವಧಾನ ಜಿಲ್ಲಾಧಿಕಾರಿಗಳಿಗಿಲ್ಲ. ಜಿಲ್ಲಾ ಇವತ್ತು ಈ ರೈತ ಮಾನ ಮರ್ಯಾದೆಗೆ ಅಂಜಿ ಇವತ್ತು ಆತ್ಮಹತ್ಯೆ ಮಾಡ್ಕೊಂತಾನ. ಆದ್ರಿಂದ ನಾವೇನು ಹೇಳ್ತೀವಿ, ಯಾವುದೇ ರೈತ ಈ ರೀತಿ ನಮಗೆ ಕಿರುಕುಳ ಐತೆ ಅಂತಂದೇಳಿ ಒಂದು ಕಂಪ್ಲೇಂಟ್ ಕೊಟ್ಟ ಅಂದ್ರೆ ಅದ್ರ ಬಗ್ಗೆ ವಿಶೇಷ ಗಮನ ಹರಿಸ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಇದುವರೆಗೆ ಮಾಡಿಲ್ರಿ. ಇವತ್ತು ರಾಜ್ಯದಲ್ಲಿ ಈ ರೈತ ಆತ್ಮಹತ್ಯೆ ಪ್ರಕರಣದಲ್ಲಿ ಮಂಡ್ಯ ಫಸ್ಟ್ ಆದ್ರೆ ಸೆಕೆಂಡ್ HAVERI ಇತ್ತು, ಈಗ HAVERI ಫಸ್ಟ್ ಆಗೈತಿ. ಇಲ್ಲಿ ಯಾಕೆ ಫಸ್ಟ್ ಐತೆ ಅಂದ್ರೆ ಇಲ್ಲಿ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಜನ ವಿರೋಧಿ ಆಡಳಿತ. ಆದ್ರಿಂದ ರೈತರು ಕೂಡ ಆತ್ಮಸ್ಥೈರ್ಯದಿಂದ ಅಂಥ ಸಮಸ್ಯೆಗಳನ್ನು ಎದುರಿಸ್ಬೇಕು, ಹೊರಗಡೆ ಬರಬೇಕು. ಇವತ್ತು ಅಲ್ಲೇ ಇದ್ದು ಅವ್ರ ಹಿಂಸೆ ತಾಳಲಾರ್ದ ಮಾನ ಮರ್ಯಾದೆ ಗಂಜಿ ಆತ್ಮಹತ್ಯೆ ಮಾಡ್ಕೊಳಂತಂಥ ಒಂದು ಪ್ರವೃತ್ತಿಯನ್ನು ಕೈ ಬಿಡ್ಬೇಕು. ಯಾಕಂದ್ರೆ ಅವರನ್ನೇ ನಂಬಿರ್ತಕ್ಕಂಥ ಕುಟುಂಬ ಇರ್ತೈತಿ, ಆ ಕುಟುಂಬ ಬೀದಿ ಬೀಳಬಾರ್ದು. ಆದ್ದರಿಂದ ಇವತ್ತು ನಾವು ಹೊಸ ಹೊಸ ಯೋಜನೆಗಳನ್ನು ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಟ್ಟೇವೆ. ಹೊಸ ಹೊಸ ಯೋಜನೆಗಳನ್ನು ಸರ್ಕಾರ ತರಲಿಕ್ಕೆ ನಾವು ಕೆಲವೊಂದು ಹೋರಾಟದ ಮುಖಾಂತರ ಯಶಸ್ವಿಯಾಗಿದ್ದೀವಿ. ಫಾರ್ ಎಕ್ಸಾಂಪಲ್, ಈಗ ಅಪ್ಪರ್ ತುಂಗ ಯೋಜನೆ. ಅಪ್ಪರ್ ತುಂಗ ಯೋಜನೆ ನಮ್ಮ HAVERI ಜಿಲ್ಲೆಯಲ್ಲಿ ನಮ್ಮ ಹಿರೇಕೆರೆ ಮತ್ತು RANEBENNUR ಗೆ ಸಿಂಹಪಾಲ್ರಿ. ಇದು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಕತಿ. ಆದ್ರೆ ಅಷ್ಟೇ ಪ್ರಮಾಣದಲ್ಲಿ ರೈತರ ಫಲವತ್ತಾದ ಕೃಷಿ ಭೂಮಿನೂ ಕೂಡ ಆ ಯೋಜನೆ ಹೋಗೈತಿ. ಇವತ್ತು ಆ ಯೋಜನೆಯ ದೊಡ್ಡ ಕಾಲುವೆ, ಆ ಕಾಲುವೆಯಲ್ಲಿ ಈ 6 ತಿಂಗಳ ನೀರದು, 6 ತಿಂಗಳು ಅಷ್ಟೇ ಅದು ಇದಕ್ಕತಿ. ಆ ನೀರು ವಿನಾಕಾರಣ ಹರಿದು ಹಳ್ಳ ಕೊಳ್ಳ ಸೇರ್ತತ್ತು. ನಾವೇನು ಮಾಡಿದ್ವಿ, ಎಷ್ಟೋ ವರ್ಷಗಳ ಹಿಂದೆ ಕೆರೆಗಳು ಹಿಂದೆ ಯಾವಾಗೋ ತುಂಬಿದ್ವು ಅಂತ, ಈಗ ಗುಬ್ಬಿ ಕುಡಿಯೋಕೆ ನೀರಿದ್ದಿಲ್ಲ. ನಾವು ಅದನ್ನು ಇಲ್ಲಿ ಒನ್ನತಿತ್ತಾವ ಆ ಅಪ್ಪರ್ ತುಂಗ ಮುಖ್ಯ ಕಾಲುವೆಗೆ ಮಳಲ್ ಚೀಲ ಒಟ್ಟಿ ಆ ವಿನಾಕಾರಣ ಹರಿದು ಹೋಗ್ತಕ್ಕಂಥ ನೀರನ್ನು ಕೆರೆಗಳಿಗೆ ಬಿಟ್ವಿ. ಆವಾಗ ಸರ್ಕಾರ ಅದನ್ನು ಆ ರಿಸಲ್ಟ್ ನೋಡ್ತು. ಕೆರೆ ತುಂಬಿ ಅಲ್ಲಿ ಸುತ್ತಮುತ್ತಲಿದ್ದ ಓಪನ್ ಬಾವಿಗಳಾಗ ನೀರು ಬಂತು, ಬೋರ್ವೆಲ್ ರಿಚಾರ್ಜ್ ಆದವು. ಇವತ್ತು ಒನ್ನತ್ತಿ ಭಾಗದಾಗ ಈ ಎಲಿಬಳ್ಳಿ ಫೇಮಸ್ ರೀ ಆ ಭಾಗ. ಆ ಒನ್ನತ್ತಿ ಭಾಗದಲ್ಲಿ ಬೆಳೆರ್ತಕ್ಕಂಥ ಎಲಿ ಕರಾಚಿ ಹೋಗತ್ತಿರ್ತದೆ, ಅಷ್ಟು ಫೇಮಸ್. ಅಲ್ಲಿ ನೀರಿದ್ದಿಲ್ಲ. ಇವತ್ತು ಆ ಕಾಲುವೆ ಮುಖಾಂತರ ಕೆರೆ ತುಂಬಿಸಿದ್ದಕ್ಕೆ ಇವತ್ತು ಮತ್ತೆ ಅಲ್ಲಿ ಎಲೆಬಳ್ಳಿಗಳ ಬೆಳೆ ಜಾಸ್ತಿ ಆಗೈತಿ. ಇವತ್ತು ಸರ್ಕಾರ ಆ ಯೋಜನೆಯನ್ನು ಮನಗಂಡು ಕೆರೆಗೆ ನೀರು ತುಂಬಿಸುವ ಯೋಜನೆಯನ್ನು ಜಾರಿಗೆ ಮಾಡ್ತದೆ. ಅದು ಕೆರೆಗೆ ನೀರು ತುಂಬಿಸುವ ಯೋಜನೆ ಬಂದತಿ ಅಂದ್ರೆ ಅದು ನಮ್ಮ ಹೋರಾಟದಿಂದ ಬಂದತಿ ಅಂತಂದೇಳಿ ಹೆಮ್ಮೆಯಿಂದ ಹೇಳ್ಕೊಂತ.
ಇಷ್ಟು ರೈತ ಮುಖಂಡರಾದ RAVINDRAGOUDA PATIL ಅವರ ಮಾತುಗಳು. ಹೀಗೆ ಮತ್ತೆ ಮುಂದೆ ವಿಶೇಷ ವ್ಯಕ್ತಿಯ ಸಂದರ್ಶನದೊಂದಿಗೆ ಭೇಟಿಯಾಗೋಣ ಅನ್ನುತ್ತಾ ಸಮಗ್ರ ಕರ್ನಾಟಕ ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏಲಕ್ಕಿ ನಗರಿ HAVERI ಯಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ ಕಮಲ್ ಸರ್ಕಸ್ ಪ್ರದರ್ಶನ. ಪ್ರತಿದಿನ ಮಧ್ಯಾಹ್ನ 1 ಗಂಟೆ, 4 ಗಂಟೆ ಮತ್ತು ಸಂಜೆ 7 ಗಂಟೆಗೆ ದಿನಕ್ಕೆ 3 ಪ್ರದರ್ಶನಗಳು. ಇದೇ ನಿಮ್ಮ HAVERI ಯ ಪಿಬಿ ರಸ್ತೆಯಲ್ಲಿರುವ ಜಿಎಚ್ ಕಾಲೇಜು ಮುಂಭಾಗದ ಜಾಗೆಯಲ್ಲಿ. ತಡ ಮಾಡದೆ ಇಂದೇ ರಾಜ್ ಕಮಲ್ ಸರ್ಕಸ್ಗೆ ಭೇಟಿ ನೀಡಿ. ವಾವ್ ವಾವ್ ಎನಿಸುವ ವಿವಿಧ ಕಸರತ್ತುಗಳನ್ನು ನೋಡಿ ಕಣ್ತುಂಬಿಕೊಳ್ಳಿರಿ.